ನಮಸ್ಕಾರ, ನಾನು ಇವತ್ತು ಮಸಾಲ Ragi Rotti ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ಒಂದು ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಕ್ಯಾರೆಟ್, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಕಲಸಿ ಈ ಹದದಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ರೊಟ್ಟಿನ ಮಾಡೋದಕ್ಕೆ ಹಂಚಿಡ್ತೀನಿ. ಹಂಚು ಬಿಸಿಗಿಟ್ಟಿದ್ದೀನಿ. ಇದು ಬಟರ್ ಪೇಪರು, ಇದು ಅಂಗಡಿಲೆಲ್ಲ ಸಿಗುತ್ತೆ. ಇದನ್ನು ತೊಗೋಬೋದು, ತೊಗೊಂಡು ಮನೇಲಿ ತೊಳೆದು ಇಟ್ಕೋಬೋದು ಯೂಸ್ ಮಾಡಾದಮೇಲೆ. ಇದನ್ನು ತೊಗೊಂಡು ರೊಟ್ಟಿನ ಇದ್ರ ಮೇಲೆ ತಟ್ಬೋದು. ಯಾವ ಥರ ಬೇಕಾದರೂ ನಿಮ್ಗೆ ಎಷ್ಟು ತೆಳುವು ಬೇಕಾದ್ರೂ ತಟ್ಬೋದು. ನಾನು ಇವಾಗ ರೊಟ್ಟಿನ ತಟ್ತಾ ಇದ್ದೀನಿ ಇದಕ್ಕೆ ಪೇಪರ್ ಮೇಲೆ. ನೋಡಿ, ರೊಟ್ಟಿ ಇಷ್ಟು ತೆಳುವಾಗಿ ತಟ್ಟಿದ್ದೀನಿ ಈ ಪೇಪರ್ಸ್ ಮೇಲೆ. ನೋಡಿ, ಈಗ ಹಂಚು ಕಾಯ್ದಿದೆ. ನಾನು ರೊಟ್ಟಿನ ಅದ್ರ ಮೇಲೆ ಹಾಕ್ತೀನಿ. ರೊಟ್ಟಿನ ನೋಡಿ ಇದ್ರ ಮೇಲೆ ಹಿಂಗೆ ಹಾಕಿದ್ದೀನಿ. ಪೇಪರ್ ಸಹಿತನೇ ಹಾಕಿದ್ರೆ ಈ ಥರ ಬರುತ್ತೆ ರೊಟ್ಟಿ. ನಿಮ್ಗೆ ಯಾರಾದರೂ ಬೇಕಾದರೆ ಆಯಿಲ್ ಬೇಕಾದರೆ ಹಾಕ್ಬೋದು. ಎರಡು ಕಡೆಗೂ ಚೆನ್ನಾಗಿ ರೋಸ್ಟೆಡ್ ಮಾಡಬೇಕು. ಮತ್ತು ಈ ರೊಟ್ಟಿ ಡಯಟಿಷಿಯನ್ ಇರ್ತಾರಲ್ಲ ಅವ್ರಿಗೆಲ್ಲ, ಶುಗರು ಅಂಥವ್ರಿಗೆಲ್ಲ, ಮಕ್ಳಿಗೂ ತುಂಬ ಚೆನ್ನಾಗಿರುತ್ತೆ. ಮತ್ತು ವೆಜಿಟೇಬಲ್ಸ್ ಹಾಕಿರ್ತೀವಲ್ಲ, ಅದಕ್ಕೂ ಈ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. Ragi Rotti ಮತ್ತು ಕಡಲೆ ಬೀಜ ಕೊಬ್ಬರಿ ಚಟ್ನಿ ರೆಡಿಯಾಗಿದೆ. ಅದ್ರ ಜೊತೆಗೆ ತುಪ್ಪ ಸೇರಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. Ragi Rotti ಹೆಲ್ತ್ಗೆ ತುಂಬಾ ಒಳ್ಳೆಯದು, ಡಯಟಿಷನ್ಗೆ ತುಂಬಾ ಒಳ್ಳೆಯದು, ಮನೇಲಿರೋರು ಎಲ್ರಿಗೂ ಇಷ್ಟ ಆಗುತ್ತೆ. ಒಂದ್ಸರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.